ಹಾಯ್ ಎವ್ರಿವನ್, ನಾನು ಮನೆಯಲ್ಲಿ ವಾರಕ್ಕೆ ಒಂದ್ಸಲ ಆದರೂ ದೋಸೆ ಇಡ್ಲಿ ಮಾಡೋಣ ಅಂತ ಅಕ್ಕಿ ನೆನೆಸ್ತೀನಿ. ನೆಂದಿದಾದಮೇಲೆ ಆ ನೀರನ್ನು ಚೆಲ್ಲೋ ಬದಲು ಈ ರೀತಿ ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈ ನೀರು ಫ್ರಿಜ್ಜಲ್ಲಿ ಒಂದು 7 ದಿನ ಕಾಲ ಇಟ್ಕೋಬೋದು. ಡೈಲಿ ಒಂದು ಚಿಕ್ಕದೊಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಈ ರೀತಿ ಹೇರ್ಗೆ ಸ್ಪ್ರೇ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ತೀನಿ. ಈ ರೀತಿ ರೈಸ್ ವಾಟರ್ನ ನಮ್ಮ ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೇರ್ಗೆ ತುಂಬ ಬೆನಿಫಿಟ್ಸ್ ಆಗುತ್ತೆ. ಇದರಿಂದ ನಮ್ಮ ಹೇರ್ ಸ್ಟ್ರ್ಯಾಂಡ್ಸ್ನ ಸ್ಟ್ರೆಂಥನ್ ಮಾಡುತ್ತೆ, ಹಾಗೆ ಹೇರ್ಗೆ ಒಂದು ಒಳ್ಳೆ ಮಾಯಿಶ್ಚರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇವಾಗಿನ ದಿನಗಳಲ್ಲಂತೂ ಮಾರ್ಕೆಟಲ್ಲಿ ಹೇರ್ಗಾಗಲಿ ಸ್ಕಿನ್ಗಾಗಲಿ ರೈಸ್ ವಾಟರ್ದೇ ತುಂಬ ಪ್ರಾಡಕ್ಟ್ಸ್ ಬಂದಿದೆ. ಶಾಂಪೂ, ಕಂಡೀಷ್ನರ್, ಸಿರಮ್ ಅಂತ ಈ ರೀತಿ ರೈಸ್ ವಾಟರ್ದು ತುಂಬ ಪ್ರಾಡಕ್ಟ್ಸ್ ಇದೆ. ಬಟ್ ಎಲ್ಲರಿಗೂ ಹೊರಗಡೆ ಸಿಗುವಂತಹ ಪ್ರಾಡಕ್ಟ್ಸ್ನ ತೊಗೊಳೋದಕ್ಕೆ ಆಗೋದಿಲ್ಲ, ಹಾಗೆ ಅದರಲ್ಲಿ ಕೆಮಿಕಲ್ ಕೂಡ ಆ್ಯಡ್ ಮಾಡಿರ್ತಾರೆ. ಅದ್ರ ಬದಲು ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ಈ ರೀತಿ ತಯಾರು ಮಾಡಿಕೊಂಡು ಹಾಕ್ಕೊಳ್ಳೋದ್ರಿಂದ ಇನ್ನೂ ಒಳ್ಳೆಯದಲ್ವಾ. ನಮ್ಮನೆ ಹತ್ರ ಶ್ರೀ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ಒಂದು ಟೆಕ್ಸ್ಟ್ ಮಾರ್ಟ್ ಇದೆ. ಅಲ್ಲಿ ಮಕ್ಕಳು ಬಟ್ಟೆ ಎಲ್ಲ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಆರುಷಿಗೂ ಹೆಂಗೂ ಸ್ಕೂಲ್ ಶುರುವಾಗ್ತಿದೆ, ವಾರಕ್ಕೆ ಒಂದ್ಸಲ ಆದರೂ ಕಲರ್ ಡ್ರೆಸ್ ಹಾಕಬೇಕು ಅಂತ ಹೇಳಿ ಅವಳ ಬಟ್ಟೆ ನೋಡೋಣ ಅಂತ ಹೋಗಿದ್ದೆ. ಅಲ್ಲಿ ಒಂದಷ್ಟು ಚೆನ್ನಾಗಿರೋ ಬಟ್ಟೆಗಳು ಸಿಕ್ತು ನನಗೆ. ನಾನು ಹೀಗೆ ಎಲ್ಲರೂ ಚೆನ್ನಾಗಿರೋ ಬಟ್ಟೆಗಳು ಸಿಕ್ಕಿದ್ರೆ ತೆಗೆದಿಟ್ಕೊಂಡ್ಬಿಡ್ತೀನಿ. ಇದರಲ್ಲಿ ಯೂನಿಕಾರ್ನ್ ಮತ್ತು ಎಲ್ಸಾ ಪ್ರಿಂಟ್ ಆಗಿರೋಂತಹ ಟೀ ಶರ್ಟ್ನ ಆರುಷಿನೇ ನನಗೆ ಬೇಕೇ ಬೇಕು ಅಂತ ಎತ್ಕೊಂಡು ಬಂದಿದ್ದಾಳೆ. ಇವೆಲ್ಲ ಆರುಷಿಗೆ ಕರೆಕ್ಟಾಗಿ ಫಿಟ್ ಆಗುತ್ತಾ ಇಲ್ವಾ ಅಂತ ಹೇಳಿ ಒಂದ್ಸಲ ಹಾಕಿ ಟ್ರಯಲ್ ನೋಡ್ತಾ ಇದ್ದೆ.